ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇರೋದು ಆ್ಯಕ್ಚುಲಿ ಬೆಳಗ್ಗೆ ಒಂದು 11 ಗಂಟೆ ಅನ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬ ಗಾಳಿ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಬರ್ಡ್ಸ್ಗಳು ಒಂದು ಪೇರ್ ಆಗಿರಲಿಲ್ಲ. ಆ ಮೇಲ್ನ ಆಲ್ಮೋಸ್ಟ್ ಒಂದು ಸುಮಾರು ಅನ್ಕೊಳ್ಳಿ ಒಂದು 3 to 5 ಡೇಸ್ವರೆಗೂ ಸಿಂಗಲಾಗಿ ಬಿಟ್ಟಿದೆ. ಆ ಫೀಮೇಲ್ ಜೊತೆ ಅದು ಪೇರ್ ಆಗಿರಲಿಲ್ಲ. ಪೇರ್ ಆಗಿಲ್ಲ ಅಂತ ಅಂದರೆ ಆ ಫೀಮೇಲ್ನ ಚೇಂಜ್ ಮಾಡಬೇಕಾಗಿತ್ತು ನಾನು, ಯಾಕೆಂದರೆ ನೆಕ್ಸ್ಟ್ ಬೇರೆ ಕಲರ್ ಯಾವ್ದು ಬರುತ್ತೆ ನೋಡೋಣ ಅಂದ್ಬಿಟ್ಟು ಚೇಂಜ್ ಮಾಡೋದಕ್ಕೋಸ್ಕರ ಆ ಮೇಲ್ನ ಸಿಂಗಲ್ ಆಗಿ ಬಿಟ್ಟಿದ್ದೀನಿ. ಸೊ ಆ ಮೇಲ್ನ ಇವಾಗ ತೋರಿಸ್ತೀನಿ, ಮತ್ತು ಅದಕ್ಕೆ ಫೀಮೇಲ್ ಬಿಟ್ಟರೆ ಯಾವ ಥರ ರಿಯಾಕ್ಷನ್ ಕೊಡುತ್ತೆ ಅನ್ನೋದು ವಿಡಿಯೋಗೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಆಗಿರುತ್ತೆ ಇದು. ಫಸ್ಟ್ ವಿಡಿಯೋ ನಾನು ನಮ್ಮ ಬರ್ಡ್ಸ್ ಯಾವ ಥರ ಪೇರ್ ಮಾಡ್ತೀನಿ ಅನ್ನೋ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ. ಇದು ಕಾಯ್ಕೊಂಡು ಓಡ್ ಬಂದಿದ್ದೀನಿ ವಿಡಿಯೋ ಮಾಡೋದಕ್ಕೆ. ಸೊ ವಿಡಿಯೋಯಿಂದ ಒಂದು ಶ್ರಮ ಇರುತ್ತೆ, ಆ ಶ್ರಮಕ್ಕೆ ಒಂದು ಲೈಕ್ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇದೇ ಕೇಜು, ಬ್ರೀಡಿಂಗ್ ಬಾಕ್ಸು ಇದೆ, ಮೇಲ್ ಸಿಂಗಲ್ ಇದೆ. ಸೊ ಈ ಮೇಲ್ಗೆ ಇಲ್ಲಿರೋ ಫೀಮೇಲ್ನ ಬಿಡಬೇಕು. ಆದರೆ ಆ ಫೀಮೇಲ್ನ ನಾನು ತೋರಿಸಿಲ್ಲ. 3 to 5 days ಆಗೋಯ್ತು. ಆ್ಯಕ್ಚುಲಿ ಇದ್ರ ಫೀಮೇಲ್ ಬೇರೆ, ಆ ಫೀಮೇಲ್ನ ಚೇಂಜ್ ಮಾಡಿದ್ದೀನಿ. ಆ ಫೀಮೇಲ್ನ ಫ್ರೀ ಫ್ಲೈಟಿಗೆ ಬಿಟ್ಟು ಇವಾಗ ನೆಕ್ಸ್ಟ್ ಇದು ಬೇರೆ ಕಲರ್ ಯಾವ ಕಲರ್ ಬರ್ಬೋದು ನೋಡೋಣ ಅಂದ್ಬಿಟ್ಟು ಈ ಮೇಲ್ನ ಸಿಂಗಲ್ ಬಿಟ್ಟಿದ್ದೀನಿ. ಸೊ ಕಣ್ಣನ ಮಗ ಬಂದು ನೋಡ್ತಾವನೆ ಈ ಫೀಮೇಲ್ನ. ಸೊ ಈ ಫೀಮೇಲು ಬೇರೆ ಕಲರು. ಸೊ ಈ ಕಲರ್ ಬಿಟ್ಬಿಟ್ಟು ಇವ್ ನೋಡೋಣ ಈಗ ಇದು ಪೇರ್ ಆಗುತ್ತಾ ಇಲ್ವಾ ಅಂತ. ಯಾಕೆಂದರೆ ಇದು ಆಲ್ರೆಡಿ 3 to 5 days ಸಿಂಗಲ್ಲೇ ಇದೆ. ಮತ್ತು ಇದು ಅಷ್ಟೇ, ಇದು ಆಲ್ಮೋಸ್ಟ್ ಒಂದು ಸುಮಾರು ಮಂತ್ಸಿಂದ ಸಿಂಗಲ್ ಇದೆ, ಅಂದರೆ ತಿಂಗಳಾನ್ಗಟ್ಲೆಯಿಂದ ಸಿಂಗಲ್ಲೇ ಇರೋದು. ಸೊ ನೋಡೋಣ ಇವಾಗ ನೋಡ್ತಾವನೆ ನೋಡಿ, ಅಲ್ಲಿ ನೋಡ್ತಾವನೆ. ಇದು ಗೇಟು ತೆಗೆದುಬಿಟ್ಟು ಬಿಟ್ಬಿಡೋಣ. ನಾನು ಆ್ಯಕ್ಚುಲಿ ಒಂದು ಕೈಲಿ ಫೋನ್ ಇಟ್ಕೊಂಡಿದ್ದೀನಿ ಗೈಸ್, ಒಂದು ಕೈಲಿ ಫೋನು ಮತ್ತು ಒಂದು ಕೈಲಿ ಕೇಜು. ಆ ಕಡೆ ಗೇಟ್ ತೆಗ್ದಿದ್ದೀನಿ, ಇದಕ್ಕೆ ಹೋಗಿ ಗೊತ್ತಾಯ್ತಾ ಇಲ್ಲ. ಐ ಹೋಗು ಹೋಗು ಹೋಗು. ಹ್ಞೂ, ಇವಾಗ ನೋಡಿ ಗೈಸ್, ಈ ಥರ ಬಿಟ್ಟೆ. ಇವಾಗ ನಾನು ದೂರ ಹೋಗ್ತೀನಿ, ಬಟ್ ದೂರದಿಂದ ಝೂಮ್ ಮಾಡ್ತೀನಿ, ಅವ್ರಿಗೆ ಗೊತ್ತಾಗಬಾರ್ದು.
ಓಕೆ ಗೈಸ್, ಇವಾಗ ನೋಡ್ಬೋದು, ಇವಾಗ ಬರ್ಡ್ಸ್ಗಳನ್ನ ಬಿಟ್ಟಿದ್ದೀನಿ. ಫೀಮೇಲ್ ಕೂಡ ಇಂಟ್ರ್ಯಾಕ್ಟ್ ಮಾಡ್ತೈತೆ, ಮೇಲ್ ಕೂಡ ಇಂಟ್ರ್ಯಾಕ್ಟ್ ಅಂದರೆ ಮಾತಾಡ್ತಾವೆ ಎರಡೂ. ಸೊ ನಾನು ದೂರದಲ್ಲಿ ಇಟ್ಟಿದ್ದೀನಿ ಕ್ಯಾಮ್ರಾನ. ಎಷ್ಟು ದೂರದಲ್ಲಿ ಅಂತಂದರೆ ಅದು ಸುಮಾರು ಒಂದು 4-5 ಅಡಿ ದೂರದಲ್ಲಿ ಇಟ್ಟಿರೋದ್ರಿಂದ ಝೂಮ್ ಮಾಡಿದ್ದೀನಿ. ಸೊ ಹಂಗಾಗಿ ನಿಮಗೆ ಕ್ಲಾರಿಟಿ ಸ್ವಲ್ಪ ಇರಲ್ಲ. ಸೊ ನೋಡಿ, ಅದು ಫಸ್ಟು ಆ್ಯಕ್ಚುಲಿ ಇದು ಹೊಸ್ದಾಗೆ ಬಿಟ್ಟಿರೋದಲ್ವ, ಹಂಗಾಗಿ ಫೀಮೇಲು ಸ್ವಲ್ಪ ಅಗ್ರೆಸಿವ್ ಜಾಸ್ತಿನೇ ಐತೆ. ನೋಡಿ ಎಷ್ಟು ಆ್ಯಕ್ಟಿವ್ ಆಗೈತೆ ಅಂತ. ಆ್ಯಕ್ಚುಲಿ ಮೇಲ್ ಕೂಡ ಆ್ಯಕ್ಟಿವ್ ಆಗೈತೆ, ಬಟ್ ಮೇಲೆ ಎದುರ್ಕೊಳ್ಳೋ ರೇಂಜಲ್ಲಿ ಅದು ಫೀಮೇಲ್ ನನಗೆ ಒದಾಡ್ತೈತೆ ನೋಡಿ. ಈ ಥರ ಮಾಡಿದಾಗೆ ಈ ಥರ ಆಡಬೇಕು ಫೀಮೇಲು, ಆವಾಗಲೇ ನೋಡಿ ಅವೆರಡು ಇವಾಗ ಪೇರ್ ಆಗೋಕ್ಕಾಗೋದು. ಸೊ ನೋಡ್ಬೋದು, ಕೆಲವೊಂದು ಫೀಮೇಲ್ಗಳು ಸೈಲೆಂಟಾಗಿ ಕುತ್ಕೊಂಡ್ಬಿಡ್ತವೆ, ಮೇಲೆ ಅಟ್ರಾಕ್ಟಿವ್ ಇರ್ತವೆ. ಸೊ ಮೇಲ್ಗಳು ಒಟ್ಟಿಗೆ ಕೂತ್ಕೊಂಡು ಈ ಫುಡ್ ಎಕ್ಸ್ಚೇಂಜ್ನ ಶುರು ಮಾಡಿಬಿಡ್ತವೆ. ಸೊ ಕೆಲವೊಂದು ಈ ಥರ ಆಗುತ್ತೆ, ಕೆಲವೊಂದು ಡೈರೆಕ್ಟ್ ಮೇಟಿಂಗ್ ಆಗುತ್ತೆ. ಇದು ಆ್ಯಕ್ಚುಲಿ ಅದೇ ಥರ ಮೇಟಿಂಗ್ ಆಗಿದೆ. ಮುಂದೆ ನಾನು ಅದನ್ನು ವೀಡಿಯೋ ಕೂಡ ಮಾಡೋಕ್ಕಾಗಿರಲಿಲ್ಲ. ಬಟ್ ಆಮೇಲೆ ನಾನು ಆ್ಯಕ್ಚುಲಿ ಈ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇರೋದು ಏನಕ್ಕೆ ಅಂತಂದರೆ, ನಾನು ಅಲ್ಲೇ ಮಾತಾಡಿದ್ದೆ, ಬಟ್ ಬರ್ಡ್ ಸೌಂಡ್ಗಳಿಗೆ ನಿಮಗೆ ನಾನು ಏನು ಹೇಳ್ತಾ ಇದ್ದೀನಿ, ನಾನು ಏನು ಕಮ್ಯುನಿಕೇಟ್ ಮಾಡ್ತಾಯಿದ್ದೀನಿ ಅನ್ನೋದು ನಿಮಗೆ ಕೇಳಿಸಲ್ಲ. ಸೊ ಅದಕ್ಕೋಸ್ಕರ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇರೋದು. ಸೊ ಡೀಟೇಲಾಗಿ ಕ್ಲಿಯರಾಗಿ ಕ್ರಿಸ್ಟಲ್ ಕ್ಲಿಯರಾಗಿ ಕೇಳಲಿ ಅಂದ್ಬಿಟ್ಟು. ಸೊ ಏನಾಗುತ್ತೆ, ಈ ಥರ ನಿಮ್ಮ ಬರ್ಡ್ಸ್ಗಳು ನೋಡಿ, ಇವಾಗ ಇದು ಸೆಕೆಂಡ್ ಕ್ಲಿಪ್ಪು. ಇದರಲ್ಲಿ ನೀವು ನೋಡ್ಬೋದು ಅಲ್ಲಿ ಮೇಲ್ ಇವಾಗ ಆ್ಯಕ್ಟಿವ್ ಆಗಿದೆ, ಫೀಮೇಲ್ ಆಲ್ರೆಡಿ ಇದು ಬಾಕ್ಸ್ನ ನೋಡ್ತಾ ಇದೆ, ಬಾಕ್ಸ್ನ ನೋಡ್ಕೊಬರೋಕೆ ಹೋಗ್ತಾ ಇದೆ, ಮತ್ತು ಮೇಲ್ನ ಕೂಡ ಕರಿತಾ ಇದೆ. ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನೋಡ್ಬೋದು ನೀವು ಇವಾಗ ಆಲ್ರೆಡಿ ಬಾಕ್ಸು ಕಡ್ಡಿ ಹತ್ರ ಹೋಗ್ತಾ ಇದೆ, ಬಟ್ ಮೇಲ್ ಕರಿತಾ ಇದೆ, ಮಾತಾಡಿಸ್ತಾ ಇದೆ. ಫೀಮೇಲ್ ಆಲ್ರೆಡಿ ಬಾಕ್ಸು ಇದೇನು ಅಂತ ನೋಡ್ತಾ ಇದೆ ಹೊರತು ಕಡ್ಡಿ ಮೇಲೆ ಕೂರ್ತಾ ಇಲ್ಲ. ಇದು ಹೆಂಗೆ ಅಂತಂದರೆ, ನಿಮ್ಮ ಬರ್ಡ್ಸ್ಗಳು ನೀವು ಬಾಕ್ಸು ಅಥವಾ ಮಡಿಕೆ ಹೊಸ್ದಾಗಿ ಕೊಟ್ಟಾಗ ಅದು ಸ್ಟಾರ್ಟಿಂಗೇ ಹೋಗಿ ಕುತ್ಕೊಬಿಡಲ್ಲ, ಸುತ್ತ ಫಸ್ಟು ಸುತ್ತ ನೋಡಿ ಚೆಕ್ ಮಾಡಿ ಅದಾದ ನಂತರನೇ ಹೋಗಿ ಕೂತ್ಕೊಳ್ಳೋದು. ಇವಾಗ ನೋಡಿ ವೀಡಿಯೋದಲ್ಲಿ ಅದು ಆಲ್ಮೋಸ್ಟ್ ಒಂದು 5-10 ನಿಮಿಷ ಆ ಕಡ್ಡಿ ಮೇಲೆ ಏನಿದೆ ಆ ಕಡ್ಡಿ ಮೇಲೆ ಕೂರೋದೇ ಇಲ್ಲ. ಅದು ಕಡ್ಡಿ ಮೇಲೆ ಏನಕ್ಕೆ ಕೂರೋಲ್ಲ ಅಂತಂದರೆ, ಫಸ್ಟು ಅದು ನೋಡ್ಕೊಳುತ್ತೆ ಜಾಗ, ಇದು ಸೇಫ್ ಇದೆಯಾ, ಒಳ್ಳೆ ಜಾಗ ಇದೆಯಾ, ನಾವು ಇಲ್ಲಿ ಮೊಟ್ಟೆ ಇಟ್ಟರೆ ನಮ್ಮ ಮೊಟ್ಟೆಗೆ ಮರಿಗೆ ಏನೂ ತೊಂದರೆ ಆಗಲ್ವಾ, ಆರಾಮಾಗಿ ನಾವು ಬ್ರೀಡಿಂಗ್ ಮಾಡ್ಬೋದಾ, ನಮ್ಮ ಮರಿಗಳೆಲ್ಲ ಸುರಕ್ಷಿತವಾಗಿರ್ತಾವ ಇಲ್ವಾ, ಏನು ಎತ್ತ, ಆ ಥರದ್ದೆಲ್ಲ ಚೆಕಪ್ ಮಾಡಿಬಿಟ್ಟು ಆಮೇಲೆ ಹೋಗೋದು. ನೋಡಿ ಇವಾಗ ಅದು ಅಷ್ಟೋ ತನಕ ಬರೀ ಆಚೆ ಅಲ್ಲೆಲ್ಲ ಬಾಕ್ಸ್ನ ಕಡಿಯೋದು ಹತ್ತೋದು ಎಲ್ಲ ನೋಡ್ತಾಯಿತ್ತು. ಇವಾಗ ಜಸ್ಟು ಒಂದು 5-10 ನಿಮಿಷ ಆದಮೇಲೆ ಅದರಲ್ಲಿರುವಂತಹ ಅಲ್ಲಿ ಕಡ್ಡಿ ಇದೆಯಲ್ಲ, ಆ ಕಡ್ಡಿ ಮೇಲೆ ಕೂತ್ಕೋತು ಹೋಗಿ, ಅಂದರೆ ಬಾಕ್ಸ್ದು ಕಡ್ಡಿ ಮೇಲೆ. ಸೊ ಇವಾಗ ಒಳಗಡೆ ನೋಡ್ತಾ ಇದೆ, ಒಳಗಡೆ ಸುತ್ತ ನೋಡ್ಕೊಳ್ಳುತ್ತೆ, ಆಚೆ ಹೋಗೋಕ್ಕೆ ಬರೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ. ಆಮೇಲೆ ಒಳಗಡೆ ಹೋಗೋದು ಇನ್ನೂ ಲೇಟಾಗುತ್ತೆ, ಹೆವಿ ಲೇಟಾಗುತ್ತೆ. ಬಟ್ ನಾನು ಅದನ್ನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ನಿಮಗೂ ಇದು ವೀಡಿಯೋಲ್ಲಿ ತೋರ್ಸೋಣ ಅಂತ. ಯಾಕೆಂದರೆ ಎಷ್ಟೋ ಜನಕ್ಕೆ ಇದು ಕನ್ಫ್ಯೂಷನ್ ಇತ್ತು, ನಮ್ಮ ಬರ್ಡ್ಸ್ಗಳು ಮಡಿಕೆಗಳು ಹೋಗಿ ಬರ್ತಾಯಿದೆ, ಏನು ಮೊಟ್ಟೆ ಇಡುತ್ತಾ ಇಲ್ವಾ, ಬ್ರೀಡಿಂಗ್ ಮಾಡುತ್ತೆ ಇಲ್ವಾ, ಪೇರ್ ಆಗಿದೆಯಾ ಇಲ್ವಾ, ಈ ಥರ ಕನ್ಫ್ಯೂಷನ್ಸ್ ಎಲ್ಲ ತುಂಬ ಇರುತ್ತೆ. ಸೊ ಏನಾಗುತ್ತೆ, ಫಸ್ಟ್ ಆಫ್ ಆಲ್ ಈ ಫೀಮೇಲ್ ಏನಾರ ನಿಮ್ಮ ಫೀಮೇಲ್ ಏನಾರು ಈ ಥರ ಬಾಕ್ಸ್ ಒಳಗಡೆ ಹೋಗುವಂಥ ಆ್ಯಕ್ಟಿವಿಟಿ ಏನಾರು ಮಾಡ್ತಾಯಿದೆ ಅಂತಂದರೆ ನೀವು 100% ಅಂದ್ಕೊಳ್ಳಿ ಆ ಫೀಮೇಲು ಪೇರೆ ಆಗಿದೆ, ಆಗಿರುತ್ತೆ, ಆಗಿರೋದಕ್ಕೇ ಅದು ಬಾಕ್ಸನ್ನು ಸೆಲೆಕ್ಟ್ ಮಾಡ್ತಾ ಇರೋದು. ಇಲ್ಲ ಅಂತಂದರೆ ಅದು ಬಾಕ್ಸ್ ಅಥವಾ ಮಡಿಕೆ ಏನು ಕೊಟ್ಟಿರ್ತೀರ ಅದನ್ನು ಸೆಲೆಕ್ಟ್ ಮಾಡೋದಕ್ಕೆ ಹೋಗಲ್ಲ. ಸೊ ಇವಾಗ ಆಲ್ರೆಡಿ ಅದು ಪೇರ್ ಆಗಿದೆ. ಸೊ ಆ್ಯಕ್ಚುಲಿ ಮೇಟಿಂಗ್ ಕೂಡ ಆಗಿದೆ. ಆ ಮೇಟಿಂಗ್ ಮಾಡೋ ವೀಡಿಯೋ ಅಂದರೆ ಅದು ನಾನು ಬಿಟ್ಟಿದ ತಕ್ಷಣ ಮೇಟಿಂಗ್ ಮಾಡುತ್ತೆ, ಬಟ್ ಅದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಅಂದರೆ ಲಾಸ್ಟಲ್ಲಿ ಹೇಳಿದ್ದೀನಿ ನೋಡಿ, ನಾನು ಕೆಳಗಡೆ ಹೋಗ್ಬಿಟ್ಟು ಬರೋ ಅಷ್ಟರೊಳಗಡೆ ಅದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬಿಡ್ಬೇಕು, ನಾವು ಜಾಸ್ತಿ ಹೊತ್ತು ಈ ಥರ ನೋಡಬಾರ್ದು. ನಾನು ಆ್ಯಕ್ಚುಲಿ ಯೂಶ್ವಲಾಗಿ ಏನು ಮಾಡ್ತೀನಿ ಅಂತಂದರೆ ಈ ಥರ ನೋಡ್ಕೊಂಡು ಕೂತ್ಕೊಳ್ಳಲ್ಲ, ಜಸ್ಟ್ ಬರ್ಡ್ಸ್ನ ಬಿಡ್ತೀನಿ, ಮೇಲಿರುತ್ತೆ ಆ ಜಾಗಕ್ಕೆ ಫೀಮೇಲ್ ಬಿಟ್ಬಿಟ್ಟು ನಾನು ಹೋಗ್ಬಿಡ್ತೀನಿ ಅಷ್ಟೇ. ನಾನು ಮತ್ತೆ ನೆಕ್ಸ್ಟ್ ಅದು ಮೊಟ್ಟೆ ಇಟ್ಟಾಗೇ ನಾನು ಅದನ್ನು ಚೆಕ್ ಮಾಡೋದು. ಅಲ್ಲಿವರೆಗೂ ಅದು ಡಿಸ್ಟರ್ಬ್ ಮಾಡೋಕ್ಕೂ ಹೋಗಲ್ಲ, ಅದು ನೋಡೋಕ್ಕೂ ಹೋಗಲ್ಲ. ಅದಕ್ಕೇನು ಊಟ ನೀರು ಏನು ಬೇಕು ಸಾಫ್ಟ್ ಫುಡ್ಸು ಅದೆಲ್ಲ ಕೊಡ್ತಾ ಇರ್ತೀನಿ ಹೊರತು ಅದು ಬಾಕ್ಸ್ ತೆಗೆಯೋದು, ಬಾಕ್ಸ್ ಈವನ್ ಬಾಕ್ಸು ವಿಂಡೋ ಕೂಡ ಓಪನ್ ಮಾಡಲ್ಲ, ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡ್ತೀನಿ. ನೋಡಿ ಇದು ಇವಾಗ ಇವಾಗ ಅರ್ಧ ಹೋಗ್ತಾಯಿದೆ. ಫಸ್ಟು ಇದು ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ ಗೈಸ್. ನೋಡಿ ಇವಾಗ ಅರ್ಧ ಹೋಗ್ತಾಯಿದೆ. ಇವಾಗ ಅರ್ಧ ಹೋಗುತ್ತೆ ಮತ್ತು ಫುಲ್ಲು ಹೋಗುತ್ತೆ. ಆಮೇಲೆ ಇವಾಗ ಒಂದೇ ಸರಿ ಫುಲ್ ಹೋಗ್ಬಿಡಲ್ಲ, ಒಂದು 5-6 ಸರಿ ಅರ್ಧ ಅರ್ಧ ಹೋಗೋದು, ವಾಪಸ್ ಬರೋದು, ಈ ಥರ ಎಲ್ಲ ಮಾಡಿ ಅದಾದ ನಂತರ ಒಳಗಡೆ ಹೋಗೋದು. ಈ ಥರ ಮಾಡಿದ್ರೇ ನಿಮ್ಮ ಫೀಮೇಲ್ ಬ್ರೀಡಿಂಗ್ ಫೀಮೇಲ್ ಅಂತ ಅರ್ಥ. ಸುಮ್ಮನೆ ನೀವು ಬಂದಿದ ತಕ್ಷಣ ನಿಮ್ಮನ್ನು ನೋಡಿ ಒಳಗಡೆ ಓಡೋಗ್ತೈತೆ ಅಂತಂದರೆ ನಿಮ್ಮ ಬರ್ಡ್ಸು ಅದು ಬ್ರೀಡಿಂಗ್ ಆಗಲ್ಲ. ಏಕೆಂತಂದರೆ ಅದು ನಿಮ್ಮ ಹೆದರಿಕೆಗೆ, ನಿಮ್ಮನ್ನು ನೋಡಿದ್ರೆ ಹೆದರಿಕೆ, ಅದಕ್ಕೋಸ್ಕರ ಬಚಾವು ಮಾಡ್ಕೊಳ್ಳೋಕ್ಕೆ ನಿಮ್ಮಿಂದ ಮನುಷ್ಯರಿಂದ ಬಚಾವ್ ಆಗೋಕ್ಕೆ ಆ ಬಾಕ್ಸ್ ಒಳಗಡೆ ಕೂತ್ಕೋತೈತೆ. ಸೊ ಆವಾಗ ಏನಾಗುತ್ತೆ, ಚರ್ಬಿ ಬರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಚರ್ಬಿ ಬಂದಾಗ ಯಾವ ಥರ ಕ್ಯೂರಿಂಗ್ ಮಾಡಬೇಕು, ಯಾವ ಥರ ಪ್ರಿಕಾಷನ್ಸ್ ತೊಗೊಬೇಕು ಅಂತ. ಸೊ ಇವಾಗ ಈ ಥರ ಬರ್ಡ್ಸ್ಗಳು, ನಿಮ್ಮ ಬರ್ಡ್ಸ್ಗಳು ಈ ಥರ ಆ್ಯಕ್ಟಿವಿಟೀಸ್ ಏನಾರು ಮಾಡ್ತೈತೆ ಅಂತಂದರೆ 101% ನಿಮ್ಮ ಮನೇಲಿ ಬ್ರೀಡ್ ಆಗೇ ಆಗುತ್ತೆ ಬರ್ಡ್ಸು ಈ ಥರ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರೆ. ಸೊ ಇದ್ರ ನೆಕ್ಸ್ಟು ನಾನು ವೀಡಿಯೋದಲ್ಲಿ ನಾನು ನಿಮಗೆ ಈ ಬರ್ಡ್ಸ್ದು ಪ್ರೋಗ್ರೆಸ್ಸು ಮೊಟ್ಟೆ ಏನಾರು ಇಟ್ಟಿದ್ದಾಗ ನಾನು ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಇದು ನಾನು ಆಲ್ರೆಡಿ ಶೂಟ್ ಮಾಡಿ ಸುಮಾರು ದಿನ ಆಗಿದೆ, ಬಟ್ ಆಲ್ಮೋಸ್ಟ್ ಹಾಫ್ ಹೋಗ್ತಾಯಿದೆ ಇವಾಗ ಬರ್ಡು, ಬಟ್ ಫುಲ್ಲು ಹೋಗುತ್ತೆ, ತುಂಬ ಟೈಮ್ ತೊಗೊಳುತ್ತೆ ಮಾತ್ರ. ನಾನು ಆಲ್ಮೋಸ್ಟ್ 1 ಅವರ್ ಕೂತಿದ್ದೀನಿ ಈ ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕೆ. ಝೂಮ್ ಮಾಡಿರೋದ್ರಿಂದ ವೀಡಿಯೋ ಕ್ವಾಲಿಟಿ ಇಲ್ಲ, ಇಲ್ಲ ಅಂತಂದರೆ ಹೈ ಕ್ವಾಲಿಟಿ ಶೂಟ್ ಮಾಡ್ಬೋದು. ಹೈ ಕ್ವಾಲಿಟಿ ಶೂಟ್ ಮಾಡೋದಕ್ಕೆ ಹತ್ರಕ್ಕೆ ಹೋಗ್ಬೇಕು. ಹತ್ರಕ್ಕೆ ಹೋದರೆ ಏನಾಗುತ್ತೆ, ಅದು ಬರ್ಡು ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ ಮಾಡಲ್ಲ. ಹತ್ರಕ್ಕೆ ಹೋದರೆ ಮನುಷ್ಯರು ಇರೋದ್ರಿಂದ ಮನುಷ್ಯರು ಹೆದರಿಕೆಗೆ ಅದು ಸೈಲೆಂಟಾಗಿ ಕೂತ್ಕೊಂಡಿರುತ್ತೆ. ಸೊ ನೋಡ್ಬೋದು ಇವಾಗ ಇನ್ನೂ ಅದು ಫುಲ್ ಹೋಗಲೇ ಇಲ್ಲ, ಬಾಕ್ಸ್ ಒಳಗಡೆ ಅರ್ಧ ಹೋಗುತ್ತೆ ಬರುತ್ತೆ. ಇವಾಗ ಸ್ಟೆಪ್ ಬೈ ಸ್ಟೆಪ್ ನೋಡಿದ್ರಿ ನೋಡಿ, ಇವಾಗ ಸ್ವಲ್ಪ ಒಂದು 70% 80% ಹೋಗ್ತಾಯಿದೆ, ಫುಲ್ಲು ಹೋಗ್ಬಿಡ್ಬೋದು. ನೀವು ನೋಡಿದ್ರಿ, ನಾ ಫಸ್ಟು ವೀಡಿಯೋ ಫಸ್ಟಿಂದ ನಾನು ನೋಡಿದ್ರಿ ನೀವು ಸ್ಟೆಪ್ ಬೈ ಸ್ಟೆಪ್ ಫಸ್ಟು ಕಡ್ಡಿ, ಫಸ್ಟು ಬಾಕ್ಸ್ ಹುಡುಕ್ತು, ಆಮೇಲೆ ಕಡ್ಡಿ ಮೇಲೆ ಹೋಯಿತು, ಆಮೇಲೆ ಬಾಕ್ಸ್ ಹೋಲ್ನ ಚೆಕಪ್ ಮಾಡ್ತು, ಆಮೇಲೆ ಅರ್ಧ ಹೋಯಿತು, ಆಮೇಲೆ ಇವಾಗ 70% ಹೋಗ್ತೈತೆ. ಹಂಗೆ ಲಾಸ್ಟಲ್ಲಿ ನೀವು ಫುಲ್ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ಫುಲ್ಲು ಹೋಗ್ಬಿಟ್ಟು ಒಂದು ಸರಿ ಬರುತ್ತೆ ಕೂಡ. ಆಮೇಲೆ ಸ್ವಲ್ಪ ಒಂದು 2 to 1 day ಆ ಥರ ಆಗುತ್ತೆ. ನೆಕ್ಸ್ಟು 2 ಡೇಸ್ ಆದಮೇಲೆ ಮೇಲ್ ಕೂಡ ಒಳಗಡೆ ಹೋಗುತ್ತೆ. ಸೊ ಈ ಥರ ನಿಮ್ಮ ಬರ್ಡ್ಸ್ಗಳು ಏನಾದ್ರು ಮಾಡ್ತಾಯಿತ್ತು ಅಂತಂದರೆ ನಿಮ್ಮ ಬರ್ಡ್ಸ್ಗಳು ಇನ್ನೊಂದು ಅದು ನಿಮಗೆ ಇದೇ ಥರ ನೀವು ಪ್ರೈವಸಿ ಕೊಟ್ಬಿಟ್ರೆ ಒಂದು 15 ಡೇಸಲ್ಲೇ ಅದು ಮೊಟ್ಟೆನ ಇಟ್ಬಿಡುತ್ತೆ. ಸೊ ದೂರದಲ್ಲಿಡಬೇಕು. ಈಗ ಈ ಥರ ಮಾಡ್ತೈತೆ ಅಂದ್ಬಿಟ್ಟು ಖುಷಿಯಲ್ಲಿ ಹೋಗ್ಬಿಟ್ಟು ಹತ್ರಕ್ಕೆ ಹೋಗಿ ನಿಂತ್ಕೊಂಡು ನೋಡೋದು ಈ ಥರ ಎಲ್ಲ ಮಾಡಬಾರ್ದು. ನಿಂತ್ಕೊಂಡು ನೋಡ್ತಾ ಇದ್ದೀರಾ ಅಂತಂದರೆ 101% ಮತ್ತೆ ಅದು ಬ್ರೀಡ್ ಆಗಲ್ಲ. ಏನಕ್ಕೆ ಅಂತಂದರೆ ಆಲ್ರೆಡಿ ಇವ್ರು ನೋಡ್ತಾರೆ ಅಂದ್ಬಿಟ್ಟು ಅದು ಹೆದರ್ಕೊಂಬಿಡುತ್ತೆ ತುಂಬ. ಇವಾಗ ನಾನು ಇಷ್ಟೆಲ್ಲ ಮಾತಾಡಿದ್ದೀನಿ, ಬಟ್ ಅಲ್ಲಿ ಮಾತಾಡೋದು ಏನು ಕೇಳಿಸಿಲ್ಲ ಅಂತಂದರೆ ನಾನು ಏನೋ ಸ್ಲೋ ಆಗಿ ಮಾತಾಡಿದ್ದೀನಿ, ನಾನೇ ಜೋರಾಗಿ ಮಾತಾಡ್ತಾಯಿದ್ರೆ ಪಕ್ಕ ಅದು ಆ ಥರ ಆ್ಯಕ್ಟಿವಿಟೀಸ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಇನ್ನು ಮುಂಬರುವ ವೀಡಿಯೋಗಳಲ್ಲಿ ಇನ್ನೂ ಡೀಟೇಲಾಗಿ ನೀಟಾಗಿ ಹೈ ಕ್ವಾಲಿಟಿಲೇ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬೇರೆ ಥರ ಕ್ಯಾಮ್ರಾನ ಅಲ್ಲೇ ಕ್ಯಾಮ್ರಾ ಸ್ಟ್ಯಾಂಡ್ ಹಾಕ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಕ್ಯಾಪ್ಚರ್ ಮಾಡೋ ಥರ ಏನಾರು ಮಾಡ್ಬೋದು. ಸೊ ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಹಾಕೋಂಥ ಪ್ರತಿ ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಆವಾಗ ನೀವು ಪಟ ಅಂತ ಹೊತ್ಬಿಟ್ಟು ನೋಡ್ಬೋದು. ಆಮೇಲೆ ನಿಮ್ಗೆ ಎಷ್ಟೋ ಜನ ಒಂದು 70% ಜನ ಸಬ್ಸ್ಕ್ರೈಬ್ ಮಾಡಿದ್ರೆ ವೀಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋಗೆ ದಯವಿಟ್ಟು ಲೈಕ್ನ ಮಾಡಿ. ತುಂಬ ಕಷ್ಟಪಟ್ಟಿದ್ದೀನಿ ಈ ವಿಡಿಯೋ ಮಾಡೋದಕ್ಕೆ, ಪ್ರತಿ ವಿಡಿಯೋ ಮಾಡೋದಕ್ಕೂ ಕಷ್ಟಪಡ್ತೀನಿ.
ಸೊ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಎಷ್ಟು ಜನ ನೋಡ್ತಾ ಇದ್ದೀರಾ, ಎಷ್ಟು ಜನ ಇಷ್ಟಪಡ್ತಾ ಇದ್ದೀರಾ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಆದ್ದರಿಂದ ನಾನು ಮುಂಬರುವ ವೀಡಿಯೋಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಅದರಿಂದ ಏನು ಬೇರೆ ಏನು ಸಿಗಲ್ಲ. ನೋಡಿ ಇವಾಗ ಆಲ್ರೆಡಿ ಒಳಗಡೆ ಹೋಗ್ಬಿಡ್ತು ನೋಡಿ. ನೋಡಿ ಗೈಸ್, ಇವಾಗ 100% ಒಳಗಡೆ ಹೊಟ್ಟೋಗ್ಬಿಡ್ತು. ಹೋಗಿ ಒಂದು ಸರಿ ಬಂತು ಕೂಡ. ಆಮೇಲೆ ಇವಾಗ ಮೇಲೂ ಅದು ಪರ್ಚ್ ಮೇಲೆ ಕೂತ್ಕೊಂಡಿದೆ ನೋಡಿ, ಅದು ಹೋಗ್ಬಿಟ್ಟು ಬರ್ತಾಯಿದೆ. ಅಂದರೆ ಫುಲ್ಲು ಆಚೆ ಬರಲ್ಲ. ನೋಡಿ ಈ ಮೇಟಿಂಗ್ ಮಾಡೋಕ್ಕೆ ಟೈಮಲ್ಲಿ ನೋಡಿ ಈ ಥರ ಮಾತಾಡುತ್ತೆ, ನೋಡಿದ್ರಲ್ಲ ಇವಾಗ. ಸೊ ಈ ಥರ ಫೀಮೇಲ್ ಆಲ್ರೆಡಿ ಹೋಗಿ ಬಂದು ಹೋಗಿ ಬಂದು ಮಾಡಿ ಇವಾಗ ಫೈನಲ್ ಆಗಿ ಈ ಥರ ಇದೆ. ನೆಕ್ಸ್ಟ್ ಒಂದು ಸ್ವಲ್ಪ ದಿನ ಆದಮೇಲೆ ಅದು ಮೇಟಿಂಗ್ ಆಗಿ ಮೊಟ್ಟೆ ಇಕ್ಕಿ ಆಮೇಲೆ ಮರಿನ ಮಾಡುತ್ತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ನೋಡಿ. ಇದು ಏನಾಗುತ್ತೆ ಅಂತಂದರೆ ನೋಡಿ, ಇವಾಗ ಫುಲ್ ಹೋಗುತ್ತೆ ಒಂದೇ ಸರಿ. ಇವಾಗ ಫಸ್ಟ್ ಫಸ್ಟ್ ಏನಾಗುತ್ತೆ, ಒಂದೊಂದು ಚೂರು ಚೂರೇ ಹೋಗುತ್ತೆ. ಬಟ್ ಒಂದು ಸರಿ ಒಳಗಡೆ ಹೋಗಿ ಬಂದಮೇಲೆ ಪಟ ಪಟ ಹೋಗೋದು ಬರೋದು ಹೋಗೋದು ಬರೋದು ಮಾಡುತ್ತೆ. ಇವಾಗ ನೋಡಿ ಇದು ಆಲ್ರೆಡಿ ಹೋಗಿ ಬಂದು ಹೋಗಿ ಬಂದು ಸುಮಾರು ಸರಿ ಹೋಗಿ ಬಂದು ಮಾಡ್ತಾಯಿದೆ. ಅದಾದಮೇಲೆ ಒಂದು ದಿನ ಆದಮೇಲೆ ನಿಲ್ಲಿಸ್ಬಿಡುತ್ತೆ. ಇವತ್ತು ಒಂದಿನ, ಇವತ್ತು ಬ್ರೀಡಿಂಗ್ ಬಾಕ್ಸ್ ಕೊಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ, ಇವತ್ತು ಹೋಗಿ ಬಂದು ಈ ಥರ ಎಲ್ಲ ಮಾಡ್ತಾಯಿದೆ. ನೆಕ್ಸ್ಟ್ ದಿನ ಮಾಡಲ್ಲ, ಏಕೆಂದರೆ ನೆಕ್ಸ್ಟ್ ದಿನ ಆಲ್ರೆಡಿ ಬಾಕ್ಸ್ ಎಲ್ಲ ನೋಡ್ಕೊಂಬಂದಿರುತ್ತೆ. ನೆಕ್ಸ್ಟ್ ದಿನ ಮಾಡಲ್ಲ, ಒಂದು 2 to 3 days ಆದಮೇಲೆ ಹೋಗಿ ಬರೋದು ಮಾಡುತ್ತೆ ನಿಧಾನಕ್ಕೆ. ನೀವೇನು ಅನ್ಕೊತೀರಾ, ಓ ನಿನ್ನೆ ಹೋಯ್ತು ಬ್ರೋ ಇವತ್ತು ಹೋಗಿಲ್ಲ ಏನದು ಅಂತ ಡೌಟ್ ಬಿದ್ದುಬಿಡ್ತೀರ, ಮತ್ತೆ ಡೌಟ್ ಬಂದ್ಬಿಡುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದಷ್ಟೇ. ಏಕೆಂದರೆ ಇವತ್ತು ನಾನು ವೀಡಿಯೋ ರೆಕಾರ್ಡ್ ಎಡಿಟ್ ಮಾಡ್ತಾರೋ ವೀಡಿಯೋ ಮಾಡೋ ದಿನ ಆ್ಯಕ್ಚುಲಿ ಅದು ಹೊರಗಡೆ ಹೋಗಿರಲಿಲ್ಲ, ಆಚೆನೇ ಇತ್ತು. ನಾನು ಹೋಗಿ ಹತ್ರಕ್ಕೆ ಹೋದ್ರೂ ಆಚೆನೇ ಇತ್ತು. ಆ ಥರ ಆಚೆ ಇರಬೇಕು, ಏನು ಅದು ಡೈಲಿ ಹೋಗ್ಬೇಕು ಅಂತ ಏನಿಲ್ಲ. ಆ ಥರ ಇದ್ರೇ ಅದು ಬ್ರೀಡಿಂಗ್ ಆಗೋದು. ಡೈಲಿ ಹೊರಗಡೆ ಹೋಗ್ತಾಯಿದೆ ಅಂತಂದರೆ ಅದು 100% ನಿಮ್ಮದು ಚರ್ಬಿ ಆಗಿದೆ ಅಂತಲೇ ಅರ್ಥ. ಯಾಕೆಂದರೆ ನಾನು ಚರ್ಬಿಯ ಬಗ್ಗೆ ಒಂದು ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ, ನೀವು ಅದನ್ನು ಚೆಕ್ಔಟ್ ಮಾಡಿದ್ರೆ ಅದು ಏನು ಎತ್ತ ಅಂತೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಅದು ಲಿಂಕ್ನ ಕೊಟ್ಟಿರ್ತೀನಿ ನೋಡಿ. ಯಾಕೆಂದರೆ ಅದರಿಂದ ಬರ್ಡ್ಸ್ಗಳಿಗೆ ನಿಮ್ಮ ಮನೇಲಿ ಬ್ರೀಡ್ ಆಗಲ್ಲ ಅದು, ಅದರಿಂದ.
ನೋಡಿದ್ರಲ್ಲ, ನಾನು ವಿಡಿಯೋ ಶುರು ಮಾಡಿದ್ದು 11 ಗಂಟೆಗೆ, ಇವಾಗ ಕರೆಕ್ಟಾಗಿ 12 ಗಂಟೆ. 1 ಅವರ್ ಇಲ್ಲೇ ಕೂತಿದ್ದೀನಿ. ಸೊ ನಿಮಗೆ ಆ ವಿಡಿಯೋನ ಶೂಟ್ ಮಾಡೋದಕ್ಕೋಸ್ಕರ ಚಿಕ್ಕ ಚಿಕ್ಕ ಗ್ಲಿಮ್ಸ್ಗಳನ್ನ ಹಾಕಿದ್ದೀನಿ ನಿಮಗೆ, ಯಾವ ಥರ ಬ್ರೀಡಿಂಗ್ ಫೀಮೇಲ್ಗಳು ಬಾಕ್ಸ್ಗಳನ್ನ ಸೆಲೆಕ್ಟ್ ಮಾಡ್ತವೆ ಮತ್ತು ಯಾವ ಥರ ಈಗ ನಾವು ಪೇರ್ನ ಮಾಡ್ಬೋದು ಅಂತ. ಬಾಕ್ಸ್ನ ಸುಮ್ಮನೆ ಸೆಲೆಕ್ಟ್ ಮಾಡೋಕ್ಕೋಗಲ್ಲ, ಪೇರ್ ಆದಮೇಲೆ ಆ್ಯಕ್ಚುಲಿ ಮೇಟಿಂಗ್ ಮಾಡಿತ್ತು, ಬಟ್ ನಾನು ವೀಡಿಯೋ ಮಾಡೋದು ಆಗಲಿಲ್ಲ. ಸೊ ಈ ಫುಲ್ ಪೇರ್ ಆಗ್ಬಿಡ್ತು. ಆಲ್ರೆಡಿ ಬಾಕ್ಸ್ ಸೆಲೆಕ್ಟ್ ಮಾಡೋಕ್ಕೂ ಶುರು ಮಾಡೈತೆ, ಬಾಕ್ಸ್ ಒಳಗಡೆ ಹೋಗಿ ಬರೋಕ್ಕೂ ಶುರು ಆಗೈತೆ, ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗಲ್ಲಿ. ಈ ವ್ಲಾಗ್ನ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ. 1 ಅವರ್ ಕೂತಿದ್ದ ಜಾಗ ಕೂತ್ಕೊಂಡು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹಿಂಗೆ ಒಂದೇ ಕೈಯಲ್ಲಿ ಹಿಡ್ಕೊಂಡು ಈ ಶೋಲ್ಡ್ರೆಲ್ಲ ನೋತೈತೆ. ಸೊ ಹಂಗಾಗಿ ಈ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗ್ತೈತೆ. ಸೊ ದಯವಿಟ್ಟು ನಮ್ಮ ವ್ಯೂವರ್ಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ದಯವಿಟ್ಟು ಅಷ್ಟೇ. ಲೈಕ್ ಮಾಡಿದ್ರೆ ನನಗೆ ಖುಷಿ ಸಿಗುತ್ತೆ. ಈ ಥರ ಇನ್ನೂ ಸಾಕಷ್ಟು ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ ನಮ್ಮ ಚಾನಲ್ನಲ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.